ಆಸೆ ಇಂದಿನ ಸಂಚಿಕೆಯಲ್ಲಿ ರಾಜ್ ಅವರು ಬಂದು ಶ್ರುತಿಗೆ ಈ ಗ್ಲಾಮರ್ ಬಂದು ನನಗೆ ತಲೆ ಕೆಡಿಸ್ತಾ ಇರೋದು ಅಂತ ಹೇಳ್ತಾರೆ. ಏಯ್, ನೀ ನನ್ನ ಕೆನ್ನೆ ಮುಟ್ತಾ, ಥೂ ನಿನ್ನ ಜನ್ಮಕ್ಕೆ, ನಾನು ಈಗ ರವಿ ಹೆಂಡ್ತಿ, ನನ್ನ ಮೇಲೆ ಕಣ್ಣು ಹಾಕಿದ್ರೆ ಚಪ್ಪಲಿ ಕಿತ್ತು ಹಾಕೋಗೆ ಹೊಡಿತೀನಿ, ಹೊಡಿ ಹೊಡಿ, ನನಗೆ ಚಪ್ಪಲಿ ಕಿತ್ತಾಗೂ ಹೊಡಿತೀಯ, ಹೊಡಿ, ನಾ ಕೊಡೋ ಏಟು ನಿನ್ನ ಜೀವನನೇ ಸುಟ್ಟಾಕೋಗ್ಬಿಡುತ್ತೆ ಅಂತ ಹೇಳ್ತಾರೆ ರಾಜ್ ಅವರು. ಸಾರಿ, ಇದನ್ನು ಡೆಮೋ ತೋರ್ಸೋಕ್ಕಾಗಲ್ಲ ಚಿನ್ನ ಅಂತ ಎರ್ಚೋಕೆ ಹೋಗ್ತಾನೆ. ಅಷ್ಟೊತ್ತಿಗೆ ಮೀನಾ ಇಟ್ಟಂಗಿ ತೆಗೆದುಕೊಂಡು ಹೊಡಿತಾಳೆ. ಎಲ್ಲರೂ ಜೋರಾಗಿ ಅಲ್ಲಿ ಸಿಗುವಂಥ ಐಟಮನ್ನು ತೆಗೆದುಕೊಂಡು ಹೊಡೆಯೋಕ್ಕೆ ಹೋಗ್ತಾಳೆ ಮೀನಾ. ಅಷ್ಟೊತ್ತಿಗೆ ಎಲ್ಲರೂ ಓಡೋಗ್ತಾರೆ. ಹತ್ತಿರ ಬರ್ತಾಳೆ ಮೀನಾ, ಶ್ರುತಿ ಹತ್ರ ಬರ್ತಾಳೆ. ನನ್ನ ಸಂಸಾರನ ಉಳಿಸ್ತೀರಂತ ನಾನು ಕರೆದೆ, ಅಥವಾ ನನ್ನ ಪ್ರಾಣನೇ ಉಳಿಸ್ಬಿಟ್ರಲ್ಲ ಮೀನಾ ಅವರೇ ಅಂತ ಹೇಳ್ತಾರೆ ಶ್ರುತಿ ಅವರು. ಎಷ್ಟೇ ನೋವಾಗಿದ್ರು, ಎಷ್ಟೇ ಅವಮಾನ ಆಗಿದ್ರು ಕೂಡ ನಮಗೆ ಒಂದೇ ಒಂದು ಸೆಳೆತ ಸಾಕು ಅಂತ ಮೀನಾ ಅವರು ಮೀನಾಗೆ ಹೇಳ್ತಾರೆ. ಒಗ್ಗಟ್ಟಲ್ಲಿ ಬಲವಿದೆ ಅಂತ ಹೇಳ್ತಾರೆ. ಜನರನ್ನ ಬಿಟ್ಟು ಬದುಕೋಕ್ಕೆ ನಾವು ಕಾಡಲ್ಲಿಲ್ಲ ಅಂತ ಹೇಳ್ತಾರೆ. ನಾನು ಬುದ್ಧಿಗೆ ಹೇಳ್ತೀನಿ ರವಿಗೆ ಅಂತ ಹೇಳ್ತಾರೆ. ಶ್ರುತಿ ಜೊತೆ ಮಾತ್ರ ಚೆನ್ನಾಗಿರುವಂತ ನಾ ಹೇಳ್ತೀನಿ ಅಂತ ಮೀನಾ ಅವರು ಹೇಳ್ತಾರೆ. ಇದು ಮನೆ ಚಿಕ್ಕದಾಗ್ಲಿಲ್ವಾ ಅಂತ ಹೇಳ್ತಾರೆ. ಇದು ನನ್ನ ಫ್ರೆಂಡ್ ಮನೆ ಅಂತ ಹೇಳ್ತಾರೆ. ರವಿನೇ ಎಲ್ಲ ಮಾಡ್ತಾರೆ ಕುಕ್ಕಿಂಗ್ ಅಂತ ಹೇಳ್ತಾರೆ ಶ್ರುತಿ ಅವರು. ರವಿ ಎಲ್ಲ ಅಡುಗೆ ಅವರೇ ಮಾಡ್ತಾರೆ, ಎಲ್ಲ ಅಡುಗೆ ಅವರೇ ಮಾಡಿ ಹೋಗ್ತಾರೆ, ಅವರಿಲ್ಲದೆ ಮತ್ತಾರು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ನಿಮ್ಮ ಅಪ್ಪ ಅಮ್ಮ ನಿನಗೆ ನೆನಪಾಗಲ್ವಾ ಅಂತ ಮೀನಾ ಅವರು ಕೇಳ್ತಾರೆ. ಆಗ ಅನಿಸುತ್ತೆ ಎಲ್ಲ, ಆದರೆ ನನ್ನ ಸೇರಿಕೊಳ್ಳಲ್ಲ ಅಂತ ಶ್ರುತಿ ಅವರು ಹೇಳ್ತಾರೆ. ಸೇರಿಕೊಂಡ್ರೆ ಹೋಗ್ತೀನಿ ಅಂತ ಹೇಳ್ತಾರೆ. ಹಾಂ ಹೋಗ್ತೀನಿ ಅಂತ ಹೇಳ್ತಾರೆ ಶ್ರುತಿ ಅವರು. ಆದರೆ ನೀನು ಮಾತ್ರ ಹೋಗ್ಬೋದು, ಆದರೆ ರವಿ ಮಾತ್ರ ಅಪ್ಪ ಅಮ್ಮ ಯಾರೂ ನೆನ್ಪು ಮಾಡ್ಕೊಳ್ಳೋ ಹಾಗೂ ಇಲ್ವಲ್ಲ ಅಂತ. ಆದರೆ ನೀನು ನೆನ್ಪು ಮಾಡ್ಕೋಬೋದು, ಆದರೆ ರವಿ ನೆನ್ಪು ಮಾಡ್ಕೊಳ್ಳೋ ಹಾಗಿಲ್ಲ ಅಲ್ಲ ಅಂತ ಮೀನಾ ಅವರು ಕೇಳ್ತಾರೆ. ಅಲ್ಲ, ಕಣ್ಣಿಗೆ ಕಾಣದೇ ಇರೋರನ್ನು ಕಣ್ಣು ಮುಂದೆ ಇರೋರನ್ನು ಹೇಗೆ ತಿರಸ್ಕಾರ ಮಾಡೋದು ಸರಿ ಅಂತ ಹೇಳ್ತಾರೆ ಶ್ರುತಿಯವರು. ಆದರೆ ಅವರು ಈಗ ಎಲ್ಲ ಅಪ್ಪನ ಮೇಲೆ ಡಿಪೆಂಡ್ ಆಗ್ತಾ ಇರೋದು. ನಿಮ್ಮ ತಂದೆ ತಾಯಿ ಅವರು ಕಣ್ಣು ಮುಂದೆನೇ ತಂದಿಡ್ತಿದ್ರು, ಆದರೆ ರವಿ ಜೀವನ ಹಾಗೆ ಅಲ್ಲ ಶ್ರುತಿ, ನೀ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾರೆ ಮೀನಾ ಅವರು. ಎಲ್ಲ ಸರಿಯಾಗುತ್ತೆ, ಒಟ್ಟಿನಲ್ಲಿ ನೋಡೋಣ, ರವಿ ಜೊತೆ ಮಾತಾಡ್ತೀನಿ. ರವಿ ಬಂದು ಶ್ರುತಿ ತಪ್ಕೊಳ್ತಾನೆ. ಇವ್ರು ಬರ್ತಾರೆ, ಯಾರು ರವಿ ಅವರು ಬರ್ತಾರೆ, ನನಗೆ ತಪ್ಕೊಳ್ತಾರೆ ಶ್ರುತಿನ. ರವಿ ಬಂದು, ಏನು ಅವನ ಹೆಸರು, ಅವನ್ಯಾಕೆ ನಿನ್ನ ಹಾಗೆ ಆ್ಯಸಿಡ್ ಹಾಕೋಕೆ ಬಂದಿದ್ದ ಅಂತ ಕೇಳ್ತಾರೆ. ನನ್ನ ಮೇಲೆ ಸೇಡ್ ಇಟ್ಕೊಂಡಿದ್ದಾನೆ, ಯಾವಾಗಾದರೂ ಒಂಟಿಯಾಗಿ ಸಿಕ್ಕರೆ ಸಾಕು ಅಂತ ಕಾಯ್ತಾ ಇದ್ದಾನೆ ಅಂತ ಹೇಳ್ತಾರೆ. ನೀವು ನನ್ನ ಜೊತೆ ಬಂದು ಇರಿ ಅಂತ ಹೇಳ್ತಾರೆ. ನಿಮ್ಮ ಅಪ್ಪ ಅಮ್ಮನ ಮನೆಯಲ್ಲಾರೋ ಇರಿ, ಯಾರೂ ಇಲ್ಲದೆ ಇರೋ ಅನಾಥರಾಗಿ ಉಳಿಯೋಕೆ ಹೋಗ್ಬಿಡಿ ಅಂತ ಹೇಳಿ ಮೀನಾ ಅವರು ಹೊರಡ್ತಾರೆ. ಶ್ರುತಿ ಅವರು ತಬ್ಕೊಳ್ತಾರೆ. ಡೈರೆಕ್ಟಾಗಿ ಮೀನಾ ಅವರು, ಹೇ ನೀ ಏನೇ ಇಲ್ಲಿ ಅಂತ ಸೂರ್ಯನ ಕೇಳ್ತಾರೆ. ಸೂರ್ಯ ಮೀನಾನ ಕೇಳ್ತಾರೆ, ಏ ಈ ಕಂಪ್ನಿಯನ್ನು ನೋಡೋಕೆ ಬಂದ್ಯಾ? ಇಲ್ಲ ರೀ, ನಾನು ನಿಮ್ಮನ್ನು ನೋಡೋಕೆ ಬಂದೆ ಅಂತ ಹೇಳ್ತಾರೆ. ನಾ ಇಲ್ಲಿರೋ ವಿಷಯ ಹೇಗೆ ಗೊತ್ತು ಅಂತ ಹೇಳ್ತಾರೆ. ನಾ ಹೇಳಿದ್ದು ಅಂತ ಹೇಳ್ತಾರೆ. ಏಯ್, ಶ್ರುತಿನ ಭೇಟಿ ಮಾಡೋಕ್ಕೆ ಹೋಗಿದ್ದೆ, ಏನು ವಿಷಯ ಅಂತಾನೆ ಹೋಗಿದ್ದೆ, ನಾವು ಹೇಳಿದ್ದೆ ತಾನೇ ನಿನಗೆ ಹೋಗಬೇಡ ಅಂತ, ಇದು ಮೆಜೆಸ್ಟಿಕ್ ಅಲ್ಲ, ಇದು ಕಂಪನಿ, ಕೂಲಾಗಿ ಮಾತಾಡು ಗುರು ಅಂತ ಹೇಳ್ತಾರೆ ಅವ್ರ ಫ್ರೆಂಡು. ನಾ ಹೇಳಿದ್ದೆ ಅಲ್ವೇನೆ ನಿಂಗೆ ಹೋಗಬೇಡ ಅಂತ. ನನಗೆ ಅವಳು ಫೇಸ್ ಕಟ್ಟನ್ನು ನೋಡಿದ್ರೆ ನನಗೆ ಶುರುವಾಗುತ್ತೆ, ಮೈಯೆಲ್ಲ ಉರಿಯುತ್ತೆ. ಅಪಾಯದಲ್ಲಿ ಕೂಗಿದಾಗ ಏನೇ ಏನೇ ಅಪಾಯ, ಏನು ಮಾಡ್ಕೊಂಡು ಬಂದಿದ್ಯಾ ನೀನು ಅಂತ ಹೇಳ್ತಾರೆ. ನನಗೆ ಏನಾದರೂ ಮುಚ್ಚಿಡ್ತಾ ಇದೆಯಾ ಅಂತ ಹೇಳ್ತಾರೆ. ಈ ಆ್ಯಸಿಡ್ ಎಲ್ಲ ವಿಷಯನೂ ನಡೆದಿರೋದನ್ನು ಹೇಳ್ತಾರೆ. ಅಯ್ಯೋ ದೇವ್ರೆ, ಚಾಮುಂಡಿ ಗಿಮಿಂಡಿ ಆಗಿ ಫೈಟ್ ಮಾಡೋಕ್ಕೆ ಹೋದೆ, ಏ ಏನೇ ನಿನಗೇನಾದರೂ ಆಗಿದ್ರೆ ನನ್ನ ಗತಿ ಏನೇ ಅಂತ ಹೇಳ್ತಾರೆ ಸೂರ್ಯ ಅವರು. ಅಷ್ಟೊತ್ತಿಗೆ ಮೀಡಿಯಾದವರು ಬರ್ತಾರೆ. ಏ ಏನು ಮಾಡಿದೆ, ಏನೇ ಮಾಡಿದೆ, ಎಲ್ಲರೂ ಅವ್ರು ಮಾಡಿರೋ ಸಾಹಸನ ಕೇಳ್ತಾರೆ. ಯಾರಾದರೂ ಅಪಾಯದಲ್ಲಿದ್ದಾಗ ಯಾರಾದರೂ ಕರ್ತವ್ಯ ಮಾಡಲೇಬೇಕು, ಸಹಾಯ ಮಾಡೋದು ಅಂತ ಹೇಳ್ತಾರೆ. ಹೆಣ್ಣಾದ್ರೇನು ಗಂಡಾದ್ರೇನು ಸಹಾಯ ಮಾಡೋಕ್ಕೆ ಅಂತ ಹೇಳ್ತಾರೆ ಮೀನಾ ಅವರು. ನಿಮ್ಗೇನಾದರೂ ಕರಾಟೆ ಬರುತ್ತಾ ಅಂತ ಕೇಳ್ತಾರೆ. ಅಯ್ಯೋ ಆ ಥರ ಏನು ನಂಗೆ ಬರೋದಿಲ್ಲ, ಅಯ್ಯೋ ಕೋಪ ಬಂತು ಹಾಗಾಗಿ ಹೊಡೆದೆ ಅಂತ ಹೇಳ್ತಾರೆ. ಅಯ್ಯೋ ಸಿಸ್ಟರ್ಗೆ ಕೋಪ ಬಂದರೆ ಏ ನೋಡು ಕೋಪ ತರಿಸ್ಬೇಡ ಕಣೋ ಅತ್ತಿಗೆಗೆ ಅಂತ ಹೇಳ್ತಾರೆ ಅವ್ರ ಫ್ರೆಂಡು. ಇದಕ್ಕೆಲ್ಲ ಸ್ಫೂರ್ತಿ ನನ್ನ ಗಂಡ ಅಂತ ಹೇಳ್ತಾರೆ. ಯಾರಿಗೆ ಕಷ್ಟ ಅಂದರೂ ಅವರು ಸಹಾಯ ಮಾಡ್ತಾರೆ, ಇಲ್ಲ ನನಗೆ ಇವಳೇ ಸ್ಫೂರ್ತಿ ಅಂತ ಸೂರ್ಯ ಅವರು ಹೇಳ್ತಾರೆ. ಹೆಣ್ಮಕ್ಳಂದರೆ ಈ ರೀತಿ ಇರಬೇಕು, ನನಗೆ ಖುಷಿಯಾಗುತ್ತೆ. ಸಹಾಯ ಮಾಡಿಸ್ಕೊಂಡವಳು ಒಳ್ಳೆಯವಳ ಕೆಟ್ಟವಳು ಗೊತ್ತಿಲ್ಲ, ಆದರೆ ಯಾರಾದರೂ ಸರಿ ಕಷ್ಟದಲ್ಲಿ ಇದ್ದವರಿಗೆ ಸಹಾಯ ಮಾಡಬೇಕು, ಅಷ್ಟೇ ಸಾಕು, ಅಷ್ಟೇ ಇಂಪಾರ್ಟೆಂಟು. ಹೆಣ್ಮಕ್ಳು ಈ ಥರ ಇದ್ರೇ ಕನಕಾಂಬರ, ಮಲ್ಲಿಗೆ, ರೋಜಾ ಹೂವು ಈ ಥರ ಇರಬಾರ್ದು, ದುರ್ಗಿ ಚಾಮುಂಡಿ ಈ ಥರ ಇರಬೇಕು ಅಂತ ಹೇಳ್ತಾರೆ ಸೂರ್ಯ ಅವರು. ಕಸ್ತೂರಿ ಬಂದಿರ್ತಾಳೆ, ವಿಡಿಯೋನ ತೋರಿಸ್ತಾಳೆ. ಏ ನೋಡೆಗೆ ಶಾಂತಿ ಯಾವ ಥರ ಫೈಟ್ ಮಾಡ್ತಾ ಇದ್ದಾಳೆ ನಿನ್ನ ಸೊಸೆ ಅಂತ ತೋರಿಸ್ತಾಳೆ. ಏ ಏನು ಮಾಡಿದೆ, ರವಿ ವಿಷಯ ಅವ್ರ ಜೊತೆ ಮಾತಾಡು, ಬೇಗ ನಿರ್ಧಾರಕ್ಕೆ ಬಾ ನೋಡು, ಇಲ್ಲಾಂದರೆ ರವಿನ ಅವ್ರ ಮನೆಗೆ ಹೋಗಿ ಇಟ್ಕೊಂಡಿದ್ದಾರೆ ನೋಡು ಅಂತ ಹೇಳ್ತಾರೆ. ಆವಾಗ ಏನು ಹೇಳು ಇಲ್ಲಿ ಕರೆಸಿದ್ದು ಅಂತ ಹೇಳ್ತಾರೆ. ಅದು ಅದು ಅಂತ ಹೇಳ್ತಾ ಇರ್ತಾರೆ. ನಾನು ಒಂದು ನಿಮಿಷ ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ. ಅಲ್ವಮ್ಮ ನಿಮ್ಮಿಬ್ಬರಿಗೂ ಇಷ್ಟ ಇದೆಯೋ ಇಲ್ವೋ, ಆದರೆ ಸ್ವಲ್ಪ ನಗ್ತಾ ನಗ್ತಾ ಮಾತಾಡಿ ಅಂತ ಹೇಳ್ತಾರೆ. ಏನು ನಾಗಾಡಬೇಕು, ನಾನು ಇಲ್ಲಿ ನಿಂತ್ಕೊಂಡಿದ್ದಕ್ಕೂ ಸರಿ ಸಮಾನ ಅಲ್ಲವೇ ಅಲ್ಲ, ಆಸ್ತಿ ಅಂತಸ್ತು ಗೌರವ ಯಾವುದು ನನ್ನ ಸರಿಸಮ ಇದ್ದಾರ ಇವರು ಅಂತ ಹೇಳ್ತಾರೆ. ಶ್ರುತಿ ಅವರಮ್ಮ ಹೇಳ್ತಾರೆ, ಹಾಂ ಹಾಂ ಕಂಡಿದ್ದೀನಿ ಕಂಡಿದ್ದೀನಿ, ಮೊನ್ನೆ ನೋಡಿದ್ನಲ್ಲ ಫಂಕ್ಷನಲ್ಲಿ ಹಾರಿಸ್ಕೊಂಡು ಹೋಗಿದ್ದನ್ನು, ನೀನು ಪ್ರಾಣ ಪಕ್ಷಿಯನ್ನೇ ಹಾರಿಸ್ಕೊಂಡು ಹೋಗೋಕೆ ನೋಡ್ತಾ ಇದ್ನಲ್ಲ ಅಂತ ಹೇಳ್ತಾರೆ. ವಿಡಿಯೋದಲ್ಲಿ ಆಗಿದ್ದನ್ನು ಶಾಂತಿಯವರು ಹೇಳ್ತಾರೆ ಶ್ರುತಿ ಅವನ ತಾಯಿಗೆ, ನೋಡಿ ಇಬ್ಬರು ಜಗಳ ಮಾಡ್ಕೊಂಡ್ರೆ ನಿಮ್ಮ ಮಕ್ಕಳು ಹೊಡೆದಾಡ್ತಾರೆ ಅಂತ ಹೇಳ್ತಾರೆ. ಎಲ್ಲ ವಿಡಿಯೋ ನೋಡಿದ್ದೀರಾ ನೀವು? ಆಸ್ತಿ ಬೇರೆ, ಜೀವನ ಬೇರೆ, ಅಂತಸ್ತು ಬೇರೆ, ಆರೋಗ್ಯ ಬೇರೆ. ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾವಿಬ್ಬರು ಮಾತ್ರ ಅನುಭವಿಸಬೇಕು. ಯೋಚನೆ ಮಾಡಿದ್ದೀವಿ ನಾವು. ಶ್ರುತಿ ರವಿನ ನಾನು ಮನೇಲಿ ಇಟ್ಕೊಂಡು ಸಾಕಬೇಕು ಅಂತ ಅಂದ್ಕೊಂಡಿದ್ದೀವಿ. ಮೀನಾ ಬರ್ತಾಳೆ, ಏನಿದು ಮಾತಾಡ್ತಿರೋದು ನೀವು, ಸರಿ ಇದೆಯಾ ಅಂತ ಮೀನಾ ಅವರು ಕೇಳ್ತಾರೆ.
ಶ್ರುತಿ ತಾಯಿಯವ್ರನ್ನ ಯಾವುದೇ ವಾದ ವಿವಾದ ಗಲಾಟೆ ಇದು ಪರಿಹಾರ ಅಲ್ಲ. ನೀವು ಅರ್ಥ ಮಾಡಿಕೊಂಡು ನಿಧಾನವಾಗಿ ಕೂತ್ಕೊಂಡು ಯೋಚನೆ ಮಾಡಬೇಕು. ಹೆಂಡತಿ ಗಂಡನ ಮನೆಯಲ್ಲಿ ಇದ್ದರೆ ಹೆಂಡತಿಗೆ ಬೆಲೆ, ಬಡವನು ಶ್ರೀಮಂತನು ಯಾರು ನೋಡಲ್ಲ. ಆಂಟಿ ಅರ್ಥ ಮಾಡ್ಕೊಳ್ಳಿ, ನೀವು ನಾಲ್ಕು ಜನರಕ್ಕೆ ಕೇಳಿ ಮಾತಾಡೋಕ್ಕಾಗುತ್ತಾ? ನಮ್ಮ ಮಕ್ಕಳ ಯೋಗಕ್ಷೇಮ ಮುಖ್ಯ. ಅದೇ ರೌಡಿಗಳು ನಿಮ್ಮ ಮನೆಗೆ ಬಂದಿದ್ದರೆ ನಿಮ್ಮ ಯಜಮಾನರಿಗೆ ನಿಮಗೆ ಅದು ಶಕ್ತಿ ಇದೆಯಾ ತಡೆಯೋಕೆ ಅಂತ ಕೇಳ್ತಾರೆ ಮೀನಾ ಅವರು. ಆದರೆ ನಮ್ಮ ಮನೇಲಿ ಮನೋಜ್ ಇದ್ದಾನೆ, ಆದರೆ ನೋಡಿಕೊಂಡು ನಿಂತ್ಕೊಳ್ಳೋಕಂತ ಶಾಂತಿಯವರು ಕೇಳ್ತಾರೆ. ನಮ್ಮ ಮನೇಲಿ ಸೂರ್ಯ ಅನ್ನೋ ಸುನಾಮಿ ಇದೆ, ಗತ್ತು ಗೌರವ ಇದೆ, ಅವರನ್ನು ಮೀರಿ ಯಾರು ಬರೋದಿಲ್ಲ ಅಂತ ಮೀನಾ ಅವರು ಹೇಳ್ತಾರೆ. ನನಗೂ ಅನ್ನಿಸ್ತಾ ಇದೆ, ನಿಮ್ಮ ಮನೆಯವರಿಗೆ ಹೈ ಇನ್ಫ್ಲೂಯೆನ್ಸ್ ಮಾಡಿ ಜೈಲಿಗೆ ಹಾಕ್ಸ್ಬೋದು. ನಮ್ಮ ರವಿ ಸ್ವಾಭಿಮಾನಿ, ನಾಳೆ ಸ್ವಾಭಿಮಾನಿ ನಮ್ಮ ರವಿ ನಿಮ್ಮ ಮನೆಯಲ್ಲಿ ಇರಲ್ಲ ಅಂತ ಬಂದರೆ ಏನು ಮಾಡ್ತೀರಾ ಆಂಟಿ ಅಂತ ಮೀನಾ ಅವರು ಹೇಳ್ತಾರೆ. ಒಳ್ಳೆ ಪಾಯಿಂಟ್ ಹೇಳಿದೆ ಮೀನಾ ಅಂತ ಶಾಂತಿ ಅವರು ಹೇಳ್ತಾರೆ. ನೋಡು, ನಾಳೆ ನಿಮ್ಮ ಮಗಳು ಬಂದರೂ ನಾನು ಈ ಥರನೇ ರೆಡಿ ಮಾಡ್ತೀನಿ ಅಂತ ಶಾಂತಿ ಅವರು ಹೇಳ್ತಾರೆ. ನನಗೆ ಯೋಚನೆ ಮಾಡೋಕ್ಕೆ ಟೈಮ್ ಕೊಡಿ ಅಂತ ಅವರು ಅಲ್ಲಿಂದ ಹೊರಡ್ತಾರೆ. ಇಲ್ಲಿಗೆ ಈ ಸಂಚಿಕೆ.